ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, gruha lakshmi ಯೋಜನೆಯ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣ ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ lakshmi hebbalkar ಮೇಡಮ್ ಅವರು ಇವತ್ತು ಒಂದು ಹೊಸದಾಗಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಯಾವಾಗ ಬಿಡುಗಡೆ ಆಗುತ್ತೆ ಮತ್ತೆ ಯಾಕೆ ಲೇಟ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಹಾಗೇನೆ ಗೃಹಲಕ್ಷ್ಮಿಯರು ಅಂದ್ರೆ ಮಹಿಳೆಯರು ಬಹುಮಾನವನ್ನು ಗೆಲ್ಲಬಹುದು. ವೈಯಕ್ತಿಕವಾಗಿ lakshmi hebbalkar ಮೇಡಮ್ ಕಡೆಯಿಂದನೇ ಈ ಒಂದು ಬಹುಮಾನ ಸಿಗ್ತಾ ಇರುವಂತದ್ದು. ನಿನ್ನೆ ಈ ಒಂದು ಘೋಷಣೆಯನ್ನ ಮಾಡಿರುವಂತದ್ದು ಅಂದ್ರೆ ಆಗಸ್ಟ್ ಒಂದನೇ ತಾರೀಕಿನಂದು. ಹಾಗಾದ್ರೆ ಯಾವ ರೀತಿ ಬಹುಮಾನವನ್ನು ಗೆಲ್ಲಬಹುದು, ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಮರೆಯದೆ ಒಂದು ಲೈಕ್ ಅನ್ನ ಮಾಡಿ. ಓಕೆ ಸ್ನೇಹಿತರೆ, ವಿಷಯದ ಕಡೆ ಬರೋಣ. ಇಲ್ಲಿ ಮೊದಲನೇದಾಗಿ ಬಹುಮಾನದ ಬಗ್ಗೆ ತಿಳಿಸ್ಕೊಡ್ತೀನಿ. lakshmi hebbalkar ಮೇಡಮ್ ಅವರು ನಿನ್ನೆ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕು ಈ ಒಂದು ಘೋಷಣೆಯನ್ನ ಮಾಡಿರುವಂತದ್ದು. gruha lakshmi yojane ಜಾರಿಗೆ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ಸೊ ಇದೇ ಒಂದು ಖುಷಿಗೆ lakshmi hebbalkar ಅವರ ಕಡೆಯಿಂದ ಬಹುಮಾನವನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಐವತ್ತು ಜನ ಮಹಿಳೆಯರಿಗೆ ಈ ಒಂದು ಬಹುಮಾನ ಸಿಗುತ್ತೆ ಅಂತ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ರೀತಿ ಬಹುಮಾನ ಸಿಗುತ್ತೆ ಅಂತ ನೋಡೋದಾದ್ರೆ, gruha lakshmi yojane ಬಗ್ಗೆ ಒಂದು ರೀಲ್ಸ್ ಮಾಡ್ಬೇಕು. ಅದು ತರ್ಟಿ ಸೆಕೆಂಡ್ಸ್ ಆಗಿರ್ಬೋದು ಅಥವಾ ಆ ಸಿಕ್ಸ್ಟಿ ಸೆಕೆಂಡ್ಸ್ ಅರವತ್ತು ಸೆಕೆಂಡ್ ನ ಒಂದು ವಿಡಿಯೋ ಆಗಿರ್ಬೋದು. ನಿಮ್ಗೆಲ್ಲ ಗೊತ್ತಿರುತ್ತೆ, Instagram reels, Facebook reels, YouTube shorts ಅದೆಲ್ಲ ಅರವತ್ತರಿಂದ ಸಾರಿ ಮೂವತ್ತರಿಂದ ಅರವತ್ತು ಸೆಕೆಂಡ್ ರೀಲ್ಸ್ ಇರುತ್ತೆ. ಸೊ ಅದರಿಂದ ನೀವು ಒಂದು ವಿಡಿಯೋವನ್ನ ಕ್ರಿಯೇಟ್ ಮಾಡ್ಬೇಕು. ಯಾವ ರೀತಿ ಕ್ರಿಯೇಟ್ ಮಾಡ್ಬೇಕು ಅಂತಂದ್ರೆ ನೋಡಿ, ನೀವು ಹನ್ನೊಂದನೇ ಕಂತಿನ ಹಣದವರೆಗೂ ಹಣವನ್ನ ಪಡ್ಕೊಂಡಿದ್ದೀರಾ. ಆ ಒಂದು ಹಣದ ಆ ಒಂದು ಹಣದಿಂದ ಇವಾಗ gruha lakshmi yojane ಹಣ ಬರ್ತಾ ಇದೆಯಲ್ಲ, ಆ ಒಂದು ಹಣದಿಂದ ನಿಮ್ಮ ಜೀವನ ಏನಾದ್ರೂ ಬದಲಾವಣೆ ಆಗಿದ್ರೆ, ಸೊ ಆ ಒಂದು ಹಣದಿಂದ ನಿಮ್ಮ ಮತ್ತೊಂದ್ಸರಿ ರಿಪೀಟ್ ಮಾಡ್ತೀನಿ, ಆ ಒಂದು ಹಣದಿಂದ ನಿಮ್ಮ ಜೀವನ ಏನಾದ್ರೂ ಬದಲಾವಣೆ ಆಗಿದ್ರೆ, ಎಕ್ಸಾಂಪಲ್ಗೆ ರೀಸೆಂಟ್ ಆಗಿ ಅತ್ತೆ ಹತ್ತು ಕಂತಿನ ಹಣವನ್ನ ಕೂಡಿಟ್ಟು ಸೊಸೆಗೆ ಒಂದು ಫ್ಯಾನ್ಸಿ ಸ್ಟೋರ್ ಅನ್ನ ಓಪನ್ ಮಾಡಿ ಕೊಟ್ರು. ಅವರ ಒಂದು ಜೀವನ ನಡೆಸೋದಕ್ಕೆ ಒಂದು ಫ್ಯಾನ್ಸಿ ಸ್ಟೋರ್ ಅನ್ನ ಓಪನ್ ಮಾಡಿ ಕೊಟ್ರು. ಸೊ ಈ ರೀತಿಯಾಗಿರುವಂತಹ ಆ ಒಂದು ವಿಶೇಷವಾಗಿ ಒಂದು ಹಣ ನಿಮಗೆ ಏನಾದ್ರೂ ಖರ್ಚಾಗಿದ್ರೆ ಅಂತಂದ್ರೆ, ಈ ಒಂದು gruha lakshmi ಹಣದಿಂದ ನಿಮ್ಮ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಆಗಿದ್ರೆ, ಈ ಒಂದು ಹಣದಿಂದ ನಿಮ್ಗೆ ಯಾವುದೇ ರೀತಿಯಾದಂತಹ ಉಪಯೋಗ ಆಗಿದ್ರೆ, ಅದು ಯಾವ ರೀತಿ ಉಪಯೋಗ ಆಗಿದೆ ಅನ್ನುವಂತನ್ನ ನೀವು ಒಂದು ರೀಲ್ಸ್ ಮುಖಾಂತರ ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು. ಎಲ್ಲೆಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ನೋಡೋದಾದ್ರೆ ಫೇಸ್ಬುಕ್ ರೀಲ್ಸ್, ಇನ್ಸ್ಟಾಗ್ರಾಮ್ ರೀಲ್ಸ್, ಹಾಗೇನೆ ಯೂಟ್ಯೂಬ್ ಶಾರ್ಟ್ಸ್, ಈ ಮೂರು ಕಡೆಗಳಲ್ಲೂ ಕೂಡ ನೀವು ಈ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಬಹುದು. ಸೊ ಆ ಒಂದು ವಿಡಿಯೋವನ್ನ ನೀವು ಇದೇ ರೀತಿ ಮಾಡ್ಬೇಕು ಅಂತ ಏನು ಕಂಡೀಷನ್ ಇಲ್ಲ. ನೀವು ಸುಮ್ನೆ ಮೊಬೈಲ್ ಅನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡು ಸುಮ್ನೆ ನಿಮ್ಗೆ ಏನೇನಾಗಿದೆ ಆ ಒಂದು ಹಣದಿಂದ ಅಂತ ಮಾತಾಡಿದ್ರೆ ಸಾಕು, ಅದು ಕೂಡ ಆಗುತ್ತೆ. ಅಥವಾ ನೀವು ಆಕ್ಟಿಂಗ್ ಮುಖಾಂತರ ನೀವು ಮಾಡ್ತೀನಿ ಅಂತಂದ್ರೂ ಕೂಡ ಸೊ ನೀವು ಮಾಡ್ಬೋದು. ಬಟ್ ಇದೇ ರೀತಿ ಮಾಡ್ಬೇಕು ಅಂತ ಏನು ಕಂಡೀಷನ್ಸ್ ಇಲ್ಲ. ಬಟ್ ಚೆನ್ನಾಗಿರ್ಬೇಕು, gruha lakshmi yojane ಪರ ಇರಬೇಕು, ವಿರೋಧ ಇದ್ರೆ ನಿಮ್ಗೆ ಸಿಗೋದಿಲ್ಲ. ಇವಾಗ gruha lakshmi yojane ಹಣ ಬರ್ತಿಲ್ಲ, ಆರನೇ ಕಂತಿನ ಹಣದಿಂದ ಬರ್ತಿಲ್ಲ, ಸೊ ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಹಣ ಬರೋದಿಲ್ಲ. ಸೊ gruha lakshmi yojane ಬಗ್ಗೆ ಪಾಸಿಟಿವ್ ಇರಬೇಕು. ಸೊ ಓಕೆನಾ, ಅದರ ಪರ ಇರಬೇಕು, ಅದರಿಂದ ಏನ್ ಯೂಸ್ ಆಗಿದೆ ಅನ್ನೋದನ್ನ ನೀವು ತಿಳಿಸ್ಬೇಕು. ಸೊ ಓಕೆ, ಇವಾಗ ಬಹುಮಾನ ಯಾವ ರೀತಿ ಸಿಗುತ್ತೆ ಅಂತ ನೋಡೋದಾದ್ರೆ ನೋಡಿ, ನೀವು ಮಾಡುವಂತ ಶಾರ್ಟ್ಸ್ ಅಥವಾ ರೀಲ್ಸ್ ಏನಿದೆ ಅದು ಹೆಚ್ಚಿನ ವ್ಯೂಸ್ ಅನ್ನ ಪಡಿಬೇಕು. ಸೊ ಓಕೆನಾ, ಹೆಚ್ಚಿನ ವ್ಯೂಸ್ ಪಡೆದಷ್ಟು ನೀವು ಈ ಒಂದು ಬಹುಮಾನವನ್ನ ಪಡಿತೀರಾ ಅಂತ ಇಲ್ಲಿ lakshmi hebbalkar lakshmi hebbalkar ಅವರು ಹೇಳಿರುವಂತದ್ದು. ಹೆಚ್ಚಿನ ವ್ಯೂಸ್ ಯಾರಿಗೆ ಬರುತ್ತೆ ಅವರಿಗೆ ನಾವು ಬಹುಮಾನವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಅವರು ವೈಯಕ್ತಿಕವಾಗಿ ಕೊಡ್ತೀವಿ ಅಂತ ಹೇಳಿರುವಂತದ್ದು, ಸರ್ಕಾರದ ಕಡೆಯಿಂದ ಏನು ಕೊಡ್ತೀವಿ ಅಂತ ಹೇಳಿಲ್ಲ ಹೇಳಿಲ್ಲ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಕೊಡ್ತೀನಿ ಅಂತ ಹೇಳಿಲ್ಲ. ವೈಯಕ್ತಿಕವಾಗಿ ಅವರ ಅವರ ಒಂದು ಖರ್ಚಿನಲ್ಲಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ಇದು ವೈಯಕ್ತಿಕವಾಗಿ ಕೊಡ್ತಿರುವಂತದ್ದು. ಇಲ್ಲಿ ನೀವು ರೀಲ್ಸ್ ಅನ್ನ ಅಪ್ಲೋಡ್ ಮಾಡೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋದಾದ್ರೆ ಇದೇ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ಒಳಗಡೆ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಈಗಾಗಲೇ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ಒಳಗಡೆ ಅಪ್ಲೋಡ್ ಮಾಡಿ. ಸೊ ನೀವು ಆದಷ್ಟು ಬೇಗ ಅಪ್ಲೋಡ್ ಮಾಡಿ, ಯಾಕೆ ಅಂದ್ರೆ ನೀವು ಆದಷ್ಟು ಬೇಗ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಒಂದು ವ್ಯೂಸ್ ಏನಿದೆ ಅದು ಹೆಚ್ಚಿಗೆ ಆಗುವಂತ ಸಾಧ್ಯತೆ ಇರುತ್ತೆ, ಹೆಚ್ಚಿನ ದಿನಗಳು ಕೂಡ ನಿಮ್ಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಹುಮಾನ ಏನ್ ಸಿಗ್ಬಹುದು, ಇಲ್ಲಿ ಕ್ಯಾಶ್ ಪ್ರೈಸ್ ಏನಾದ್ರು ಕೊಡ್ತಾರಾ ಅಥವಾ ನಗದು ಏನಾದ್ರು ಕೊಡ್ತಾರಾ ಅಥವಾ ಏನಾದ್ರು ಉಡುಗೊರೆಯನ್ನ ಕೊಡ್ತಾರ ಅಥವಾ ವಸ್ತು ರೂಪದಲ್ಲಿ ಅಥವಾ ಆ ತರ ಏನ ಆ ರೀತಿಯಾಗಿ ಏನಾದ್ರು ಕೊಡ್ತಾರ ಅಂತ ನೀವು ಕೇಳೋದಾದ್ರೆ ಇಲ್ಲಿ ಏನು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ. ನಾವು ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತೀವಿ ಅಂತಂದ್ರೆ ನಗದುವನ್ನ ಕೊಡ್ತೀವಿ ಅಥವಾ ವಸ್ತುವನ್ನ ಕೊಡ್ತೀವಿ, ಉಡುಗೊರೆಯಾಗಿ ಕೊಡ್ತೀವಿ ಅಂತ ಏನು ಸ್ಪೆಸಿಫಿಕ್ ಆಗಿ ಮೆನ್ಷ ಮೆನ್ಷನ್ ಮಾಡಿಲ್ಲ. ಬಟ್ ಬಹುಮಾನವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಬೆಳಗ್ಗೆ ಒಂದು ನ್ಯೂಸ್ ಪೇಪರ್ ಅಲ್ಲಿ ನೋಡಿದೆ, ಆ ಒಂದು ನ್ಯೂಸ್ ಪೇಪರ್ ಅಲ್ಲಿ ಒಂದು ಲಕ್ಷ ರೂಪಾಯಿ ಒಬ್ಬರಿಗೆ ಕ್ಯಾಶ್ ಪ್ರೈಸ್ ಸಿಗುತ್ತೆ ಅಂತ ಅಲ್ಲಿ, ಅಂದ್ರೆ ನಗದು ಬಹುಮಾನ ಸಿಗುತ್ತೆ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ರು. ಬಟ್ ಅಷ್ಟು ಸಿಗೋದು ಡೌಟ್ ಅನ್ಸುತ್ತೆ ನನ್ನ ಪ್ರಕಾರ. ಮ್ಯಾಕ್ಸಿಮಮ್ ಅಂತಂದ್ರು ಒಬ್ಬರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಸಿಗಬಹುದು. ಸೊ ಓಕೆನಾ, ಅಷ್ಟೊಂದೆಲ್ಲ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಅವರು ಅವ್ರದ್ದು ದೊಡ್ಡ ಗುಣ ಅದು, lakshmi hebbalkar ಮೇಡಮ್ ಅವರ ಅವರು ದೊಡ್ಡ ಗುಣ. ಆ ಒಂದು ಲಕ್ಷ ರೂಪಾಯಿ ಕೊಡೋದು ಅಷ್ಟೊಂದು ಸಾಧ್ಯತೆ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಐವತ್ತು ಜನರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸೊ ಅಷ್ಟೊಂದು ಕೊಡೋದಿಲ್ಲ. ಆ ಕೊಟ್ರೆ ಮ್ಯಾಕ್ಸಿಮಮ್ ಅಂತನೂ ಕೂಡ ಹತ್ತು ಸಾವಿರ ರೂಪಾಯಿ ಕೊಡಬಹುದು. ಸೊ ಓಕೆನಾ, ಅಯ್ಯೋ ಒಂದು ಲಕ್ಷ ರೂಪಾಯಿ ಕೊಡೋದಿಲ್ಲ, ಬಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ lakshmi hebbalkar ಅವರು ಇಷ್ಟೇ ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತೀವಿ, ಇಷ್ಟೇ ನಗದನ್ನು ಕೊಡ್ತೀವಿ ಅಂತ ಹೇಳಿಲ್ಲ. ಆ ಒಂದು ನ್ಯೂಸ್ ಪೇಪರ್ ಅಲ್ಲಿ ಮೆನ್ಷನ್ ಆಗಿತ್ತು, ಬಟ್ ಒಂದು ಲಕ್ಷ ರೂಪಾಯಿ ಅಂತ ಮೆನ್ಷನ್ ಆಗಿತ್ತು, ಆದ್ರೆ ಒಂದು ಲಕ್ಷ ರೂಪಾಯಿ ಕೊಡೋದಿಲ್ಲ. ನಾನು ಹೇಳ್ದಂಗೆ ಮ್ಯಾಕ್ಸಿಮಮ್ ಅಲ್ಲಿ ಕೂಡ ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಡೋದು ಚಾನ್ಸ್ ಇಲ್ಲ ಅಂತ ಅನ್ಸುತ್ತೆ. ಆ ಕೊಟ್ರೆ ಅದು ಅವ್ರು ದೊಡ್ಡ ಗುಣ ಅಂತಾನೆ ಹೇಳ್ಬೋದು. ನೆಕ್ಸ್ಟ್, ಈ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ನಮ್ಗೆ ಬರೋದಿಲ್ಲ, ರೀಲ್ಸ್ ಅನ್ನ ನಮ್ಗೆ ಕ್ರಿಯೇಟ್ ಮಾಡೋದಕ್ಕೆ ಬರೋದಿಲ್ಲ, ಅಥವಾ ರೀಲ್ಸ್ ಅನ್ನ ನಮ್ಗೆ ಮಾಡೋದಕ್ಕೆ ಬರೋದಿಲ್ಲ, ನಾವೇನ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ನಿಮ್ಗೆ ಎರಡು ಆಪ್ಷನ್ ಇದೆ. ಮೊದಲನೇದಾಗಿ ಒಂದು ಮೂವತ್ತರಿಂದ ಅರವತ್ತು ಸೆಕೆಂಡ್ ನಿಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿ gruhalakshmi ಹಣದಿಂದ ನಿಮ್ಮ ಜೀವನದಲ್ಲಿ ಏನು ಯಾವ ರೀತಿ ಬದಲಾವಣೆ ಆಗಿದೆ, ಸೊ ಹಾಗೇನೆ ಆ ಒಂದು ಹಣ ಏನಕ್ಕೆ ಯೂಸ್ ಆಯ್ತು ಅನ್ನೋದನ್ನ ಒಂದು ಮೂವತ್ತರಿಂದ ಅರವತ್ತು ಸೆಕೆಂಡ್ ರೆಕಾರ್ಡ್ ಮಾಡಿ. ನಿಮ್ಮ ಮೊಬೈಲ್ ಅಲ್ಲಿ ಕ್ಯಾಮ್ರಾ ಇರುತ್ತಲ್ಲ, ಸೊ ನಿಮ್ಗೆ ವಿಡಿಯೋ ರೆಕಾರ್ಡ್ ಅಂತೂ ಗೊತ್ತಿರುತ್ತೆ. ಆ ವಿಡಿಯೋ ರೆಕಾರ್ಡ್ ಅನ್ನ ಆನ್ ಮಾಡಿ, ರೆಕಾರ್ಡ್ ಅನ್ನ ಆನ್ ಮಾಡಿ ಒಂದು ಮೂವತ್ತರಿಂದ ಅರವತ್ತು ಸೆಕೆಂಡ್ ಸೆಕೆಂಡ್ ಮಾತಾಡಿ. ಸೊ ಅದನ್ನ ನಿಮ್ಗೆ ಅಪ್ಲೋಡ್ ಮಾಡಕ್ಕೆ ಬಂದಿಲ್ಲ ಅಂತಂದ್ರೆ, ಸೊ ಯಾರಿಗಾದ್ರೂ ನಿಮ್ಗೆ ಪರಿಚಯ ಇರುವಂತವ್ರಿಗೆ ಇದನ್ನ ಆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿ, ಅಥವಾ ಇನ್ಸ್ಟಾಗ್ರಾಮ್ ಅಕೌಂಟ್ ಇದ್ರೆ ಸೊ ಅದರಲ್ಲಿ ಅಪ್ಲೋಡ್ ಮಾಡಿ, ಅಥವಾ ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡಿ, ಫೇಸ್ಬುಕ್ ರೀಲ್ಸ್ ಅಲ್ಲಿ ಅಪ್ಲೋಡ್ ಮಾಡಿ ಅಂತ ನಿಮ್ಗೆ ಪರಿಚಯಸ್ಥರು ಯಾರು ಹಿಡಿದ್ರೆ ಅವ್ರ ಕೈ ಕೊಟ್ರೆ ಖಂಡಿತವಾಗ್ಲೂ ಅವರು ಅಪ್ಲೋಡ್ ಮಾಡಿ ಕೊಡ್ತಾರೆ. ಇದು ಮೊದಲನೇ ದಾರಿ, ಯಾರಿಗೆ ರೀಲ್ಸ್ ಮಾಡೋದಕ್ಕೆ ಬರೋದಿಲ್ಲ ಅವರಿಗೆ. ಇನ್ನು ಎರಡನೇದಾಗಿ, ನಮ್ಗೆ ಈ ರೀಲ್ಸ್ ಮಾಡೋದೆಲ್ಲ ತಲೆನೋವು ಬೇಡ ಅಂತ ಅನ್ನೋದಾದ್ರೆ ನೀವು ಎರಡನೇದಾಗಿ ಸಿಂಪಲ್ ಆಗಿ ಈ ಒಂದು ವಿಡಿಯೋಗೆ ಕಾಮೆಂಟ್ ಮಾಡ್ಬೋದು, ಅಥವಾ ನೀವು lakshmi hebbalkar ಅವರ ಒಂದು ಅಫಿಷಿಯಲ್ ಟ್ವಿಟರ್ ಅಕೌಂಟ್ ಇದೆ, ಆ ಒಂದು ಅಫಿಷಿಯಲ್ ಟ್ವಿಟರ್ ಅಕೌಂಟ್ಗೆ ನೀವು ಕಾಮೆಂಟ್ ಅನ್ನ ಮಾಡಬಹುದು. ಇದು ಎರಡನೇ ದಾರಿ. ಒಂದು, ನೀವು ಈ ಒಂದು ವಿಡಿಯೋಸ್ಗೆ ಅಥವಾ gruhalakshmi ಯೋಜನೆಗೆ ಸಂಬಂಧಪಟ್ಟ ಯಾವ್ದಾವ್ದು ವಿಡಿಯೋಸ್ ಇದೆ ಆ ಒಂದು ವಿಡಿಯೋಸ್ಗಳಿಗೆ ನೀವು ಕಾಮೆಂಟ್ ಮಾಡಬಹುದು. ಸೊ ಯಾವ ರೀತಿ ಉಪಯೋಗ ಆಯ್ತು ಅನ್ನೋದ್ರ ಬಗ್ಗೆ. ಅಥವಾ ನೀವು lakshmi hebbalkar ಅವರ ಒಂದು ಟ್ವಿಟರ್ ಅಕೌಂಟ್ ಇದೆ, ಅಫಿಷಿಯಲ್ ಟ್ವಿಟರ್ ಅಕೌಂಟ್ ಇದೆ, ಆ ಟ್ವಿಟರ್ ಅಕೌಂಟ್ಗೆ ನೀವು ಕಾಮೆಂಟ್ ಮುಖ ಮುಖಾಂತರ ಮಾಹಿತಿಯನ್ನ ತಿಳಿಸಬಹುದು, ಅಥವಾ ನೀವು ಡೈರೆಕ್ಟ್ ಆಗಿ ಮೆಸೇಜ್ ಕೂಡ ಮಾಡಬಹುದು. ಆದಷ್ಟು ರೀಲ್ಸ್ ಮಾಡೋದಕ್ಕೆ ಟ್ರೈ ಮಾಡಿ. ನಾನು ಹೇಳದ್ನಲ್ಲ ಮೊದಲನೇದಾಗಿ ಆ ರೀತಿಯಾಗಿ ಮಾಡಿ, ಅದು ಆಗ್ಲಿಲ್ಲ ಅಂತಂದ್ರೆ ಸೊ ಈ ರೀತಿಯಾಗಿ ನೀವು ಬರವಣಿಗೆ ಮುಖಾಂತರ ಕೂಡ ನೀವು ತಿಳಿಸ್ಬೋದು. ಕಾಮೆಂಟ್ ಮಾಡಿ. ನೀವು ರೀಲ್ಸ್ ಮಾಡಿದ್ರು ಪರವಾಗಿಲ್ಲ, ನಿಮಗೆ ಈ ಒಂದು ಹಣದಿಂದ ನಿಮ್ಮ ಜೀವನ ಏನಾದ್ರೂ ಬದಲಾವಣೆ ಆಯ್ತಾ ಅಥವಾ ಏನಕ್ಕೆ ಯೂಸ್ ಆಯ್ತು, ಯೂಸ್ ಆಯ್ತಾ ಇಲ್ವಾ, ಏನಾದ್ರೂ ಒಂದು ಕಾಮೆಂಟ್ ಮಾಡಿ ತಿಳಿಸಿ ಈ ಒಂದು ವಿಡಿಯೋಗೆ, ನಾನು ಕೂಡ ತಿಳ್ಕೊತೀನಿ. ಆದ್ರೆ lakshmi hebbalkar ಅವರ ಕಡೆಯಿಂದ ಬಹುಮಾನ ಸಿಗುವಂತದ್ದು ಕೇವಲ ರೀಲ್ಸ್ ಮಾಡಿ ಹೆಚ್ಚು ವ್ಯೂಸ್ ಪಡೆದವರಿಗೆ ಮಾತ್ರ. ಇದಿಷ್ಟು gruhalakshmi ಯೋಜನೆಯ ಬಹುಮಾನದ ಬಗ್ಗೆ. ಇನ್ನು ನೆಕ್ಸ್ಟ್ gruhalakshmi ಯೋಜನೆಯ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣ ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಇವತ್ತು ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ ಮಾಧ್ಯಮದವರು. ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಇನ್ನು ಬಿಡುಗಡೆ ಆಗಿಲ್ಲ ಅಂತ ಕೇಳಿದಾಗ lakshmi hebbalkar ಮೇಡಮ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಏನ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, gruhalakshmi ಯೋಜನೆಯ ಹನ್ನೊಂದು ತಿಂಗಳ ಹಣವನ್ನ ನಾವು ಈಗಾಗಲೇ ಮಹಿಳೆಯರ ಖಾತೆಗೆ ಹಾಕಿದ್ದೇವೆ. ತಾಂತ್ರಿಕ ದೋಷ ಆಗುತ್ತೆ, ಅವಾಗ ಅವಾಗ ಒಂದ್ಸರಿ ತಾಂತ್ರಿಕ ದೋಷ ಆಗುತ್ತೆ. ಒಂದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ವರ್ಗಾವಣೆ ಮಾಡಿದೀವಿ ಅಂದ್ರೆ ಇದು ಸುಲಭದ ಕೆಲಸ ಅಲ್ಲ. ನಮ್ಮ ಮಾತಿಗೆ ನಾವು ಯಾವತ್ತೂ ತಪ್ಪೋರು ಅಲ್ಲ. ಸೊ ಹಣವನ್ನ ಹಾಕೇ ಹಾಕ್ತೀವಿ. ಎರಡು ತಿಂಗಳ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ಅಂದ್ರೆ ಒಟ್ಟಿಗೆನೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ, ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನ ಒಟ್ಟಿಗೆನೆ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಈ ಒಂದು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಏನಿದೆ ಮಹಿಳೆಯರ ಖಾತೆಗೆ ಬರಬೇಕು ಅಂತಂದ್ರೆ ಇನ್ನು ಒಂದರಿಂದ ಎರಡು ವಾರ ಟೈಮ್ ತಗೊಳುತ್ತೆ. ಅಂದ್ರೆ ಹತ್ತರಿಂದ ಹದಿನೈದು ದಿನಗಳು ಟೈಮ್ ತಗೊಳುತ್ತೆ. ಅಂದ್ರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಒಳಗಡೆ ಯಾವಾಗ ಬೇಕಾದ್ರೂ ಬಿಡುಗಡೆ ಆಗಬಹುದು, ಅಥವಾ ಹತ್ತನೇ ತಾರೀಕಿನ ನಂತರ ಬಿಡುಗಡೆ ಆಗಬಹುದು. ಇದಿಷ್ಟು gruhalakshmi yojane ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.